ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಚೆನ್ನಾಗಿದ್ದ ನಿವೇದಿತಾ ಗೌಡ ಯಾಕಪ್ಪ ಈ ಥರ ಆಡ್ತಿದ್ದಾರೆ, ಏನಾಗಿದೆ ಇವ್ರಿಗೆ ಅಂತ ಒಂದಿಷ್ಟು ನೆಟ್ಟಿಗರು ಕಮೆಂಟ್ ಕೂಡ ಮಾಡಿ ಒಂದಿಷ್ಟು ಫ್ಯಾನ್ಗಳು ಚಿಂತೆಗೀಡಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಈ ಮಾತನ್ನ ಹೇಳ್ತಿದ್ದಾರೆ, ಏನಾಯಿತು ನಿವೇದಿತಾ ಗೌಡಗೆ ಏನಾಯಿತು ಅನ್ನೋದ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು, ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಡಿವೋರ್ಸ್ ಆದಾಗ್ಲಿಂದನೂ ಕೂಡ ನಿವೇದಿತಾ ಮತ್ತು ಚಂದನ್ ಶೆಟ್ಟಿಗೆ ಒಂದಿಷ್ಟು ಸುಮಾರು ಕಮೆಂಟ್ಗಳು ಬರ್ತಿದೆ ಒಂದಾಗಿ ಅಂತ. ಹಾಗೆ ನಿವೇದಿತಾ ಗೌಡ ಮೇಲೆ ಜನರಿಗೆ ಇದ್ದ ಅಭಿಪ್ರಾಯವೂ ಕೂಡ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಮೊದಲಿಗೆ ನಿವೇದಿತಾ ಗೌಡ ಮೇಲೆ ಎಲ್ಲರಿಗೂ ಅಭಿಮಾನ ಮತ್ತು ಒಂದಿಷ್ಟು ಗೊಂಬೆ ಮತ್ತು ಒಂದಿಷ್ಟು ಬೇಬಿ ಡಾಲ್ ಅಂತಲೇ ಕೂಗ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರು ರೀಲ್ಸ್ ಮಾಡೋದು ಕೂಡ ಹೆಚ್ಚಾಗಿದೆ. ಹಾಗೆ ಅದ್ರ ಬಗ್ಗೆ ನೆಟ್ಟಿಗರು ಅಂದರೆ ಕಮೆಂಟಿಗರು ಏನೇನು ಹೇಳಿದ್ದಾರೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ಡೈವರ್ಸ್ ಬಳಿಕ ರೀಲ್ಸ್ ಮಾಡುವುದು ಹೆಚ್ಚಾಗಿದೆ. ಅದರಲ್ಲಿಯೂ ಇಂಗ್ಲಿಷ್ ಹಾಡಿಗೆ ಅವರು ಹಲವು ರೀತಿಯ ಸ್ಟೆಪ್ ಹಾಕುತ್ತಿದ್ದಾರೆ. ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಅವರ ಡೈವರ್ಸ್ ಆದಮೇಲೆ ಇಲ್ಲಿ ನಿವೇದಿತಾ ಗೌಡ ಅವರು ಇಂಗ್ಲಿಷ್ ಹಾಡುಗಳಿಗೆ ಹೊಸ ಹೊಸ ರೀತಿಯ ಸ್ಟೆಪ್ ಹಾಕ್ತಾ ಇರೋದು ಕೂಡ ಹೆಚ್ಚಾಗಿದೆ. ಹಾಗೆ ಈ ಹಿಂದೆ ಕೂಡ ದಿನವೂ ಬೇರೆ ಬೇರೆ ತರಹ ಪೋಸ್ಟ್ಗಳನ್ನ ಕೊಟ್ಟು ಬೇಬಿ ಡಾಲ್, ಗೊಂಬೆ ಎಂದೆಲ್ಲ ಹೊಗಳಿಸಿಕೊಳ್ಳುತ್ತಿದ್ದ ನಿವೇದಿತಾ ಗೌಡ ಇದೀಗ ಹೆಚ್ಚು ರೀತಿಯ ಅಂದರೆ ದೇಹ ಪ್ರದರ್ಶನ ಮಾಡುವಂಥ ರೀಲ್ಸ್ಗಳನ್ನ ಹೆಚ್ಚು ಮಾಡ್ತಿದ್ದಾರೆ. ಇದರಿಂದ ಆಗಿ ಇದಕ್ಕೆ ತರಾಟೆ ತೆಗೆದುಕೊಂಡಿರೋ ನೆಟ್ಟಿಗರು ಏನು ಹೇಳಿದ್ದಾರೆ ಅನ್ನೋದನ್ನ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ಕೂಡ ಇವರು ಇದೇ ರೀತಿ ರೀಲ್ಸ್ ಮಾಡ್ತಾಯಿದ್ರು ಕೂಡ ಯಾರು ಕೂಡ ಅಷ್ಟು ತಲೆಗೆಡ್ಸ್ಕೊಂಡಿರಲಿಲ್ಲ. ಹುಡುಗಾಟ ಬಿಡು, ಮಕ್ಳ ಥರ ಆಡೋದು ಬಿಡು, ಮೊದಲು ಮಗು ಮಾಡ್ಕೊ ಅಂತ ಕಮೆಂಟ್ ಮಾಡ್ತಾಯಿದ್ರು. ಆ ಇತ್ತೀಚಿನ ದಿನಗಳಲ್ಲಿ ಡೈವರ್ಸ್ ಆದ ನಂತರ ಇವರಿಗೆ ಹೆಚ್ಚು ನೆಗೆಟಿವ್ ಕಮೆಂಟ್ಗಳು ಬರ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಟ್ರೋಲ್ಗಳು ಕೂಡ ಆಗ್ತಾಯಿದೆ ಇವರ ಹೆಸರಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಹೇಳ್ತಾ ಇದ್ದಾರೆ, ಹಾಗೆ ಇವರಿಗೆ ಯಾಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡಿದ್ದಾರೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಬಳಕುವ ಬಳ್ಳಿಯಂತೆ ಇರುವ ನಿವೇದಿತಾ ದೇಹಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡಿದ್ದಾರೆ ಎನ್ನುವ ಮಾತು ಇತ್ತೀಚೆಗೆ ಹೆಚ್ಚು ಕೇಳಿಬರುತ್ತಿದೆ ಎಂದೇ ಹೇಳಬಹುದು. ಹೌದು ಸ್ನೇಹಿತರೆ, ಇದೀಗ ನಟಿ ಶೇರ್ ಮಾಡಿರೋ ವಿಡಿಯೋ ನೋಡಿ ಫ್ಯಾನ್ಸ್ ಶಾಕ್ ಆಗಿದ್ದಾರೆ ಎಂದೇ ಹೇಳಬಹುದು. ಏಕಪ್ಪ ಅಂತ ಹೇಳೋದಾದರೆ ಇದರಲ್ಲಿ ನಿವೇದಿತಾ ವಿಚಿತ್ರವಾಗಿ ಆಡುತ್ತಿದ್ದಾಳೆ ಎನ್ನುವುದು ನೆಟ್ಟಿಗರ ಅಭಿಪ್ರಾಯ. ಹಾಗೆ ಇದೀಗ ಕಲರ್ಸ್ ಕನ್ನಡ ವಾಹಿನಿ ಅನುಬಂಧ ಅವಾರ್ಡ್ ಕಾರ್ಯಕ್ರಮಕ್ಕೆ ನಿವೇದಿತಾ ಅವರನ್ನು ನಿರೂಪಕಿ ಮಾಡಬೇಕೆಂದು ಈ ಬಗೆಯ ಕೂಡ ಹಲವಾರು ಆಪೇಕ್ಷೆ, ಅಂದರೆ ಯಾರಿಗೂ ಕೂಡ ಇದರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ಬೇಡ, ಇವರು ನಿರೂಪಕಿಯಾಗಿರುವುದು ಬೇಡ ಎಂದು ಜನರು ಅಭಿಪ್ರಾಯಪಟ್ಟಿದ್ದು, ಇದು ನಿವೇದಿತಾ ಗೌಡ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಬೀಳುತ್ತಾ? ಇದರ ಇನ್ನಷ್ಟು ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೇನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.